ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ 5 ಕೆಲಸಗಳನ್ನ ಅತಿ ಹೆಚ್ಚು ಪಾಪದ ಕೆಲಸಗಳೆಂದು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದೂ ಗ್ರಂಥಗಳ ಪ್ರಕಾರ ಕೆಲವು ಕ್ರಿಯೆಗಳನ್ನ ಪಾಪಗಳೆಂದು ಪರಿಗಣಿಸಲಾಗುತ್ತದೆ ಮತ್ತು ಅಂತಹ ಕಾರ್ಯಗಳನ್ನು ಕ್ಷಮಿಸಲು ಸಹ ಸಾಧ್ಯವಾಗುವುದಿಲ್ಲ. ಹಿಂದೂ ಧರ್ಮದಲ್ಲಿ ಈ 5 ಕೆಲಸಗಳನ್ನ ಅತಿ ಹೆಚ್ಚು ಪಾಪದ ಕೆಲಸಗಳೆಂದು ಪರಿಗಣಿಸಲಾಗಿದೆ. ನಾವು ಪಾಪಗಳ ಬಗ್ಗೆ ಸಾಕಷ್ಟು ಬಾರಿ ಕೇಳಿರುತ್ತೇವೆ. ಪುರಾತನ ಹಿಂದೂ ಪಠ್ಯವಾದ ಮನುಸ್ಮೃತಿ ಮತ್ತು ಭಗವದ್ಗೀತೆಯಂತಹ ಗ್ರಂಥಗಳು ಕಾಮ, ಲೋಭ, ಅಸೂಯೆ, ಮದ ಮತ್ತು ಸೋಮಾರಿತನವನ್ನ ಪಾಪಗಳೆಂದು ತಿಳಿಸುತ್ತವೆ. ಏನಾದರೂ ನಿಮ್ಮ ಮನಸ್ಸನ್ನ ಶಾಂತಿಯಿಂದ ಇರಲು ಬಿಡದಿದ್ದರೆ ಅದು ಸಹ ಪಾಪವಾಗುತ್ತದೆ. ಸರಳ ಪದಗಳಲ್ಲಿ ಹೇಳುವುದಾದರೆ ಪಾಪಗಳೆಂದರೆ ಅಧರ್ಮ, ಧರ್ಮಕ್ಕೆ ವಿರುದ್ಧವಾಗಿ ಮಾಡುವ ಕೃತ್ಯಗಳಾಗಿವೆ. ದೇವರ ಇಚ್ಛೆಗೆ ವಿರುದ್ಧವಾಗಿ ಮತ್ತು ಧರ್ಮದ ಬೋಧನೆಗಳಿಂದ ವಿರುದ್ಧವಾಗಿ ಹೋಗುವುದು ಪ್ರಪಂಚದ ಅತಿದೊಡ್ಡ ಪಾಪವಾಗಿದೆ. ಹಿಂದೂ ಧರ್ಮಗಳಲ್ಲಿ 5 ಪಾಪಗಳನ್ನು ಕುರಿತು ಉಲ್ಲೇಖಿಸಲಾಗಿದೆ. ಹಾಗಾದರೆ ಆ 5 ಅತಿದೊಡ್ಡ ಪಾಪಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಗುರುಗಳಿಗೆ ಅಗೌರವ ಮತ್ತು ಗುರುವಿನ ಪತ್ನಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡುವುದು. ಗುರುಗಳನ್ನು ಕಣ್ಣಿಗೆ ಕಾಣುವ ದೇವರೆಂದು ಕರೆಯುತ್ತಾರೆ. ಅವರು ತಮ್ಮ ಜೀವಿತಾವಧಿಯ ಜ್ಞಾನ ಮತ್ತು ತಿಳುವಳಿಕೆಯನ್ನ ತಮ್ಮ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳುತ್ತಾರೆ. ಆದ್ದರಿಂದ ನೀವು ಗುರುಗಳ ಬಗ್ಗೆ ಅಗೌರವಿಸಿದರೆ ಅಥವಾ ಕೆಟ್ಟದಾಗಿ ಮಾತನಾಡಲು ಪ್ರಯತ್ನಿಸಿದರೆ ಅದು ಮಹಾ ಪಾಪ ಕಾರ್ಯವಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ಗುರುಗಳ ಪತ್ನಿ ಎಲ್ಲ ಗುರುಕುಲದ ವಿದ್ಯಾರ್ಥಿಗಳನ್ನ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದರು. ಹಾಗಾದರೆ ತಾಯಿಯಂತಿರುವ ಗುರುವಿನ ಹೆಂಡತಿಯ ಮೇಲೆ ಯಾರಾದರೂ ಕಾಮದ ಕಣ್ಣು ಹಾಕಿದರೆ ಅದು ಹಿಂದೂ ಧರ್ಮದಲ್ಲಿ ಅತಿದೊಡ್ಡ ಪಾಪ ಕಾರ್ಯವಾಗಿದೆ. ಹಸು ಹಾಗೂ ಬ್ರಾಹ್ಮಣನನ್ನು ಕೊಲ್ಲುವುದು. ಅಗ್ನಿ ಪುರಾಣದ ಪ್ರಕಾರ ಗೋವಿಗೆ ಹಾನಿ ಮಾಡುವುದು ಅಥವಾ ಕೊಲ್ಲುವುದು ಹಿಂದೂ ಧರ್ಮದಲ್ಲಿ ಮಹಾಪಾಪವಾಗಿದೆ. ಆದ್ದರಿಂದ ಅಂತಹ ಕೃತ್ಯಗಳನ್ನು ಮಾಡಿದರೆ ಭಯಾನಕ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಗೋವಿನ ಪೋಷಣೆ ಮತ್ತು ಆರೈಕೆಯು ಶಾಂತಿ, ಸಮೃದ್ಧಿ ಮತ್ತು ಸಾಮರಸ್ಯವನ್ನ ತರುತ್ತದೆ. ಇದಲ್ಲದೆ ಬ್ರಾಹ್ಮಣನನ್ನು ಕೊಲ್ಲುವುದು ಅತಿದೊಡ್ಡ ಪಾಪವಾಗಿದೆ. ಏಕೆಂದರೆ ಅವರು ಬ್ರಾಹ್ಮಣ ಪುರೋಹಿತರು, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನ ಹಂಚಿಕೊಳ್ಳುವ ವಿದ್ವಾಂಸರು. ಆದ್ದರಿಂದ ಅವರನ್ನ ಹಾನಿಗೊಳಿಸುವುದು ಅಥವಾ ಅಗೌರವಿಸುವುದು ಮತ್ತು ಕೊಲ್ಲುವುದು ಮಹಾ ಪಾಪ ಕಾರ್ಯವಾಗಿದೆ. ಇದರಿಂದ ಬ್ರಹ್ಮಹತ್ಯೆ ದೋಷ ಕೂಡ ಬಂದೇ ಬರುತ್ತದೆ. ಮೂರನೆಯದಾಗಿ, ಕಳ್ಳತನ ಮತ್ತು ಅಪ್ರಾಮಾಣಿಕತೆ. ಸೂತ್ರಗಳು ಮತ್ತು ಆಸ್ತ್ರೇಯರ ಪ್ರಕಾರ ಯಾರೊಬ್ಬರ ಆಸ್ತಿ, ಚಿನ್ನ ಅಥವಾ ಇನ್ಯಾವುದನ್ನೇ ಆಗಲಿ ಅಮೂಲ್ಯವಾದ ವಸ್ತುಗಳನ್ನು ಕದಿಯುವುದು ಅಪರಾಧವಾಗಿದೆ. ಅಂತಹ ನಡವಳಿಕೆಯನ್ನು ಒಬ್ಬರು ನಿಷೇಧಿಸಬೇಕು, ಏಕೆಂದರೆ ಅದು ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಉದ್ದೇಶಗಳನ್ನು ಹಾಳು ಮಾಡುತ್ತದೆ. ಕಳ್ಳತನದ ಬಗ್ಗೆ ಆಲೋಚಿಸುವುದು ಕೂಡ ದುಷ್ಕೃತ್ಯವಾಗಿದೆ. ಇದು ಸ್ಥಳೀಯರು ಮತ್ತು ನೈತಿಕ ಮೌಲ್ಯಗಳನ್ನು ಮತ್ತು ಒಳ್ಳೆಯತನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದಲ್ಲದೆ ಹಿಂದೂ ಧರ್ಮದಲ್ಲಿನ ಪಾಪಗಳು ಅಪ್ರಾಮಾಣಿಕತೆಯನ್ನ ಒಳಗೊಂಡಿರುತ್ತವೆ. ಇದು ಸದಾಚಾರ, ಸತ್ಯ ಮತ್ತು ಧರ್ಮದ ತತ್ವಗಳಿಗೆ ವಿರುದ್ಧವಾಗಿವೆ. ಸುಳ್ಳು ಮತ್ತು ಅಪ್ರಾಮಾಣಿಕತೆಯ ಅಭ್ಯಾಸಗಳು ವ್ಯಕ್ತಿಯ ಮೌಲ್ಯಗಳನ್ನು ಹಾಳು ಮಾಡುತ್ತವೆ. ಇದು ಋಣಾತ್ಮಕ ಕರ್ಮವನ್ನ ಉಂಟು ಮಾಡುತ್ತದೆ ಹಾಗೂ ಅದು ಅವರನ್ನು ಜೀವನ ಪರ್ಯಂತ ನರಳುವಂತೆ ಮಾಡುತ್ತದೆ. ನಾಲ್ಕನೆಯದಾಗಿ, ಮದ್ಯ ಮತ್ತು ಇತರ ಮಾದಕ ವಸ್ತುಗಳ ಸೇವನೆ. ಒಬ್ಬ ವ್ಯಕ್ತಿಯು ಅಮಲು ಪದಾರ್ಥಗಳನ್ನು ಸೇವಿಸಿದಾಗ ಅದು ಅವರ ಆತ್ಮ ಮತ್ತು ಮನಸ್ಸನ್ನ ದುರ್ಬಲಗೊಳಿಸುತ್ತದೆ. ಇದು ನಕಾರಾತ್ಮಕ ಆಲೋಚನೆಗಳನ್ನ ಮತ್ತು ಕ್ರಿಯೆಗಳನ್ನ ಸೃಷ್ಟಿಸುತ್ತದೆ. ಅಮಲೇರಿದ ವ್ಯಕ್ತಿಗಳು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಸಮರ್ಥರಾಗಿರುತ್ತಾರೆ. ಹಿಂದೂ ಧರ್ಮದ ಪಾಪಗಳ ಪ್ರಕಾರ ಅಮಲೇರಿದ ವ್ಯಕ್ತಿಗಳು ತಮ್ಮ ಪ್ರಜ್ಞೆ ಮತ್ತು ಬುದ್ಧಿವಂತಿಕೆಯಿಂದ ಯೋಚಿಸುವ ಸಾಮರ್ಥ್ಯವನ್ನ ಕಳೆದುಕೊಂಡಿರುತ್ತಾರೆ. ಇದು ಕಾನೂನು ಬಾಹಿರ ಕೃತ್ಯಗಳ ಬಲೆಗೆ ಬೀಳುವಂತೆ ಮಾಡುತ್ತದೆ. ವೇದಗಳು ಮತ್ತು ಉಪನಿಷತ್ತುಗಳು ಅಮಲೇರಿದ ದೇಹವು ಹಿಂದೂ ಧರ್ಮದ ತತ್ವಗಳನ್ನು ಉಲ್ಲಂಘಿಸಿ ಅಶುದ್ಧವಾಗುತ್ತದೆ ಎಂದು ಹೇಳುತ್ತದೆ. ಐದನೆಯದಾಗಿ, ಹಿಂಸೆ ಮತ್ತು ಪಾಪದ ಆಲೋಚನೆ ಮಾಡುವುದು. ಹಿಂದೂ ಧರ್ಮದಲ್ಲಿ ದೈಹಿಕ ಮತ್ತು ಮಾನಸಿಕ ಹಿಂಸೆಗಳು ಪಾಪ ಕರ್ಮಗಳಲ್ಲಿ ಬರುತ್ತವೆ. ಹಿಂಸಾಚಾರ ಮತ್ತು ಪಾಪದ ಆಲೋಚನೆಗಳು ಆಧ್ಯಾತ್ಮಿಕ ಅಭ್ಯಾಸವನ್ನ ತಡೆಯುತ್ತದೆ, ವ್ಯಕ್ತಿಗಳನ್ನ ರೂಪಿಸುತ್ತದೆ. ಇಂತಹ ಕೃತ್ಯಗಳನ್ನು ಮಾಡುವುದು ಅಹಿಂಸೆ ಮತ್ತು ಸದಾಚಾರ ತತ್ವಗಳನ್ನ ಅಗೌರವಿಸುವಿಕೆಗೆ ಕಾರಣವಾಗುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಈ 5 ಕಾರ್ಯಗಳನ್ನ ಅತಿದೊಡ್ಡ ಪಾಪಗಳೆಂದು ಪರಿಗಣಿಸಲಾಗಿದೆ.